ಸರ್ಕಾರದಲ್ಲಿ DCM ಪದವಿಯು ಉಳಿಬಾರದು ಡಿಕೆಶಿ ಅವ್ರಿಗೆ ಅನ್ನುವಂಥದ್ದು. ಇನ್ನು ಈ ಕದನಕ್ಕೆ ಈಗಾಗಲೇ ಸಿದ್ದರಾಮಯ್ಯನವರು ರೆಡಿಯಾಗಿದ್ದಾರಂತೆ. ದಿಲ್ಲಿಗೆ ಹೋಗಿ ಪಟ್ಟನ್ನು ಹಿಡಿದು ಬಂದು ಎಲ್ಲ ಮಾತುಕತೆ ಆಗಿದೆ ಅನ್ನುವಂತಹ ನಿಟ್ಟಿನಲ್ಲಿ ಈಗಾಗಲೇ ಮಾಹಿತಿ ಸಿಗ್ತಾ ಇರುವಂಥದ್ದು. ಕೆಪಿಸಿಸಿ ಅಧ್ಯಕ್ಷ ಏನು ಪಟ್ಟಿದ್ಯಾ, ಏನು ಸ್ಥಾನ ಇದೆಯಲ್ಲ ಅದು ಬದಲಾಗಬೇಕು ಅಂತ. ಇದು ಬದಲಾದರೆ ಮತ್ತಿನ್ಯಾರಿಗೆ ಅನ್ನುವಂಥದ್ದು ಕೂಡ ಕಾದು ನೋಡಬೇಕಾಗತ್ತೆ. ಇನ್ನು ಡಿಕೆಶಿ ಅವರು ನೆಮ್ಮದಿಯಾಗಿ ಕೆಲಸ ಮಾಡೋಕೆ ಬಿಡ್ತಿಲ್ವಂತ. ಯಾರ ಶಾಸಕರಾಗಿರ್ಬೋದು, ಏನಿದಾರಲ್ಲ ಸರ್ಕಾರದಲ್ಲಿ ನೆಮ್ಮದಿಯಾಗಿ ಕೆಲಸ ಮಾಡೋದಕ್ಕೆ ಡಿಕೆಶಿ ಅವರು ಬಿಡ್ತಾ ಇಲ್ಲ, ಪ್ರೆಷರ್ ಹಾಕ್ತಿದ್ದಾರೆ ಈ ಒಂದು ನಿಟ್ಟಿನಲ್ಲಿ. ಇನ್ನು ಪರಿಷತ್ ಪಟ್ಟಿ ಬ್ಲಾಕ್ ಆದ ಬೆನ್ನಲ್ಲೇ, ಯಾವಾಗ ಬ್ಲಾಕ್ ಆಗಿದೆ ಸೊ ಅದರಿಂದಲೇ ಸಿದ್ದು ಫುಲ್ ಗರಂ ಆಗಿರುವಂಥ ಆ ಒಂದು ರೀಸನ್ಗೆನೆ ಸಿದ್ದರಾಮಯ್ಯನವರಿಗೆ ಫುಲ್ ಗರಂ ಆಗಿ ಕೆಪಿಸಿಸಿ ಅಧ್ಯಕ್ಷರ ಪಟ್ಟದಿಂದ ಕೆಳಗೆ ಇಳಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇದೀಗ ಓಡಾಡ್ತಾ ಇರುವಂಥದ್ದು. ಹೈಕಮಾಂಡ್ನ ಭೇಟಿಯಾಗಿದೆ, ಹೈಕಮಾಂಡ್ ಹತ್ರ ಸಾಕಷ್ಟು ಕಂಪ್ಲೇಂಟ್ಗಳನ್ನು ಹೇಳಾಗಿದೆ. ಇನ್ನು ಇವತ್ತು ಕೂಡ ಸುರ್ಜೇವಾಲರು ಕೂಡ ಬೆಂಗಳೂರಿಗೆ ಬರ್ತಾ ಇದ್ದಾರೆ. 1:30ಗೆ ಸರಿ ಸಮಯ ಬರಬಹುದು, ಬಂದಿರಬಹುದು. ಒಂದಷ್ಟು ಮೀಟಿಂಗ್ ನಡೀತಾ ಇರುತ್ತೆ. ಇನ್ನೇನು ರಾಜ್ಯದಲ್ಲಿ ಆಗ್ತಿರುವಂತಹ ಒಂದಷ್ಟು ಬೆಳವಣಿಗೆಗಳ ಬಗ್ಗೆ, ಒಂದಷ್ಟು ಅಪ್ಡೇಟ್ಸ್ಗಳ ಬಗ್ಗೆ, ಮತ್ತೊಮ್ಮೆ ಪಕ್ಷವನ್ನ ಸಂಘಟಿಸೋದಕ್ಕೆ ಅಥವಾ ಒಂದಷ್ಟು ಸಜೆಷನ್ನ ಕೊಡೋದಕ್ಕೆ, ಒಂದಷ್ಟು ವಿಷಯವನ್ನ ಹೇಳೋದಕ್ಕೆ, ಹಿಂಗಾಗ್ತಿದೆ, ಹಿಂಗಾಗಬೇಕು, ಹಿಂಗಾಗಬಾರ್ದು ಅನ್ನೋಂಥ ನಿಟ್ಟಿನಲ್ಲಿ ಒಂದಷ್ಟು ಮಾತುಕತೆ ಮಾಡೋದಕ್ಕೆ ಹೈಕಮಾಂಡ್ನಿಂದ ಸುರ್ಜೇವಾಲರು ಕೂಡ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಇನ್ನು ಡಿಕೆಶಿನ ಪಟ್ಟದಿಂದ ಕೆಳಗೆ ಇಳಿಸಬೇಕು, ಸೆಪ್ಟೆಂಬರ್ನಲ್ಲಿ ಹೊಸ ಕ್ರಾಂತಿ ಆಗುತ್ತೆ ಅಂತ ಹೇಳ್ತಿದ್ರು. ಸ್ವಪಕ್ಷದಲ್ಲೋ ವಿಪಕ್ಷದಲ್ಲೋ ಸಾಕಷ್ಟು ಕುತೂಹಲ ಇತ್ತು. ಇನ್ನು ಒಂದ್ ಕಡೆ ತೋರಿಸ್ಕೊಳ್ಳೋ ರೀತಿ ಹೆಂಗಿದೆಯಪ್ಪ ಅಂತ ಹೇಳಿದ್ರೆ, ನಮ್ಮಿಬ್ಬರ ನಡುವೆ ಯಾವುದೇ ತರಹದ ಬಿರುಕಿಲ್ಲ, ನಾವು ತುಂಬಾ ಚೆನ್ನಾಗಿದ್ದೇವೆ, 5 ವರ್ಷ ಸರ್ಕಾರ ನಾವು ಅತ್ಯುನ್ನತವಾಗಿ ನಡೆಸಿ ಇಳಿತೀವಿ ಅನ್ನುವಂತಹ ನಿಟ್ಟಲ್ಲಿ ಮಾತನಾಡ್ತಿರ್ತಾರೆ. ಆದ್ರೆ ಈಗ ಸಿಗ್ತಿರುವಂತಹ ಮಾಹಿತಿಯ ಪ್ರಕಾರ ಸಿದ್ದು ಎಲ್ಲೋ ಒಂದ್ ಕಡೆ ಡಿಕೆಶಿಯ ಏನು ಕುರ್ಚಿ ಇದೆಯಲ್ಲ ಅದಕ್ಕೆ ಅದನ್ನ ಇಳಿಸುವಂತಹ ಪ್ರಯತ್ನ ಇದ್ದಾರೆ ಅಂತ. ಇನ್ನು ಸೆಪ್ಟೆಂಬರ್ ಒಳಗೆ ಡಿಕೆಶಿನ ಇಳಿಸೋದಕ್ಕೆ ಸಿದ್ದರಾಮಯ್ಯ ರೆಡಿ ಆಗಿದ್ದಾರೆ, ಸೆಪ್ಟೆಂಬರ್ ಒಳಗೆ ಪಟ್ಟದಿಂದ ಕೆಳಗೆ ಇಳಿಸಬೇಕು ಅಂತ. ಇನ್ನು ಡಿಕೆಶಿ ಕೆಪಿಸಿಸಿ ಪಟ್ಟ ಕಳೆದುಕೊಳ್ಳೋದು ಗ್ಯಾರಂಟಿ ಅನ್ನುವಂತಹ ಮಾಹಿತಿ ಬೆನ್ನಲ್ಲೇ ಈಶ್ವರ್ ಖಂಡ್ರೆಗೆ ಪಟ್ಟವನ್ನ ಕಟ್ಟೋದಿಕ್ಕೆ ಸಿದ್ದು ಟೀಮ್ ನಿರ್ಧಾರ ಮಾಡಿ. ಇದು ಜನತಾ ಟಿವಿಯ Mega Breaking News. ಇದು ಡಿಕೆಶಿ ಕೆಪಿಸಿಸಿ ಪಟ್ಟದಿಂದ ಕೆಳಗಿಳಿದ್ರೆ ಮತ್ತಿನ್ಯಾರು ಅಲ್ಲಿ ಕೂತ್ಕೊಳ್ತಾರೆ ಅನ್ನೋದು ಕುತೂಹಲ ಇತ್ತು. ಈಗ ಈಶ್ವರ್ ಖಂಡ್ರೆಗೆ ಪಟ್ಟವನ್ನ ಕಟ್ಟೋದಿಕ್ಕೆ ಸಿದ್ದು ಟೀಮ್ ನಿರ್ಧಾರ ಮಾಡಿದೆ. ಲಿಂಗಾಯತರ ಕೈಗೆ ಕೆಪಿಸಿಸಿ ಅಧ್ಯಕ್ಷರ ಸ್ಥಾನವನ್ನ ಕೊಡಿ ಅನ್ನುವಂತಹ ನಿಟ್ಟಿನಲ್ಲಿ ಅಹಿಂದ ಕಡೆಯಿಂದ ನನ್ನ ಗ್ಯಾರಂಟಿ ಇದೇ ಇದೆ ಅಂತ ಅಹಿಂದ ಲಿಂಗಾಯತ ಕಾಂಬಿನೇಷನ್ ವರ್ಕೌಟ್ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಯೋಚನೆಯನ್ನ ಮಾಡ್ತಾ ಇರುವಂತದ್ದು. ಈಗ ಮತ್ತೆ ಅಧಿಕಾರಕ್ಕೆ ಕಾಂಗ್ರೆಸ್ ಬಂದೇ ಬರುತ್ತೆ, ಇನ್ನೊಂದು ಟರ್ಮು ಮತ್ತೆ ಇವರೇ ಬರ್ತಾರೆ ಅಂತ ನಿಟ್ಟಿನಲ್ಲಿ ಹೈಕಮಾಂಡ್ಗೆ ಪ್ರಾಮಿಸ್ ಮಾಡಿರೋ ಸಿದ್ದು, ನಾವೇ ಬರ್ತೀವಿ ಮತ್ತೆ ನಾವೇ ಅಧಿಕಾರವನ್ನ ಮಾಡ್ತೀವಿ ಅಂತ. ಶತಾಯ ಗತಾಯ ಡಿಕೆಶಿಯನ್ನ ಇಳಿಸೋದಿಕ್ಕೆ ಎಲ್ಲಾ ಬಾಣವನ್ನ ಇದೀಗ ಸಿದ್ದು ಟೀಮ್ ಪ್ರಯೋಗವನ್ನ ಮಾಡ್ತಾ ಇರುವಂಥದ್ದು. ಇಲ್ಲಿ ಗಮನಿಸ್ತಾ ಹೋದ್ರೆ ಅಹಿಂದ ಮತ್ತೆ ಲಿಂಗಾಯತ ಏನಿದೆಯಲ್ಲ, ಸೊ ಮತ್ತೆ ನಾವೇ ಅಧಿಕಾರಕ್ಕೆ ಬರ್ತೀವಿ, ನಮ್ಮ ಏನಿದೆಯಲ್ಲ ನಮ್ಮ ಪಕ್ಷವೇ ರಾಜ್ಯದಲ್ಲಿ ಅಧಿಕಾರವನ್ನ ಮಾಡುತ್ತೆ, ಇದು ವರ್ಕ್ ಆಗತ್ತೆ. ಇದನ್ನ ಈಗ ಕೆಪಿಸಿಸಿ ಸ್ಥಾನದಿಂದ ಡಿಕೆಶಿಯನ್ನ ಕೆಳಗಿಳಿಸಿದ್ರೆ ಇನ್ನೊಂದು ಜಾತಿ ಲೆಕ್ಕದಲ್ಲಿ ನೋಡ್ತಾ ಹೋದ್ರೆ ನೆಕ್ಸ್ಟ್ ನಮಗೆ ವರ್ಕ್ ಆಗತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಪಟ್ಟನ್ನು ಹಿಡಿದು ಸಿದ್ದರಾಮಯ್ಯನವರು ಬಂದವರು. ಈಶ್ವರ್ ಖಂಡ್ರೆಗೆ ಪಟ್ಟವನ್ನ ಕಟ್ಟೋದಕ್ಕೆ, ಅರಣ್ಯ ಸಚಿವರಾದಂತಹ ಈಶ್ವರ್ ಖಂಡ್ರೆಗೆ ಈ ಒಂದು ಪಟ್ಟವನ್ನ ಕಟ್ಟೋದಕ್ಕೆ ಇದೀಗ ಸಿದ್ದು ಟೀಮ್ ರೆಡಿ ಆಗಿರುವಂಥದ್ದು. ಇನ್ನು ಡಿಕೆಶಿ ಕೆಪಿಸಿಸಿ ಪಟ್ಟವನ್ನ ಕಳೆದುಕೊಳ್ಳುವಂಥದ್ದು 100ಕ್ಕೆ 100 ಖಚಿತ ಅನ್ನುವಂಥ ಮಾಹಿತಿ ಬರ್ತಾ ಇರುವಂಥದ್ದು. ಈಶ್ವರ್ ಖಂಡ್ರೆ ಕೆಪಿಸಿಸಿ ಅಧ್ಯಕ್ಷರ ಪಟ್ಟವನ್ನ ಏರುವಂಥದ್ದು ಖಚಿತ ಅನ್ನುವಂತಹ ಮಾಹಿತಿ ಸಿಗ್ತಾ ಇರುವಂಥದ್ದು. ಲಿಂಗಾಯತರ ಕೈಗೆ ಕೆಪಿಸಿಸಿ ಅಧ್ಯಕ್ಷರ ಸ್ಥಾನವನ್ನ ಕೊಟ್ಬಿಡಿ, ಅಹಿಂದ ಕಡೆಯಿಂದ ನನ್ನ ಗ್ಯಾರಂಟಿ ಇದೆ, ಅಹಿಂದ ಲಿಂಗಾಯತ ಕಾಂಬಿನೇಷನ್ ವರ್ಕೌಟ್ ಆಗುತ್ತೆ, ಹಿಂಗ್ ವರ್ಕೌಟ್ ಆದ್ರೆ ಮತ್ ನಾವೇ ಅಧಿಕಾರಕ್ಕೆ ಬರ್ತೀವಿ ಅನ್ನುವಂತಹ ನಿಟ್ಟಿನಲ್ಲಿ ಹೈಕಮಾಂಡ್ಗೆ ಪ್ರಾಮಿಸ್ ಮಾಡಿದ್ದಾರಂತೆ ಸಿದ್ದು. ಆ ಒಂದು ಕಾರಣದಿಂದಾಗಿ ಶತಾಯ ಗತಾಯ ಡಿಕೆಶಿಯನ್ನ ಕೆಪಿಸಿಸಿ ಸ್ಥಾನದಿಂದ ಕೆಳಗಿಳಿಸೋದಿಕ್ಕೆ ಏನೇನೆಲ್ಲ ಬಾಣ ಪ್ರಯೋಗ ಮಾಡ್ಬೇಕಲ್ವಾ, ಎಲ್ಲಾ ಬಾಣವನ್ನ ಪ್ರಯೋಗ ಮಾಡ್ತಿದ್ದಾರೆ. ಒಟ್ಟಿನಲ್ಲಿ ಡಿಕೆಶಿಯನ್ನ ಕೆಳಗೆ ಇಳಿಸ್ಬೇಕು, ಅದಕ್ಕೆ ಏನೇನೆಲ್ಲ ಮಾಡಬೇಕು, ಏನೇನೆಲ್ಲ ಪ್ರಾಮಿಸ್ ಮಾಡಬೇಕು, ಏನೇನೆಲ್ಲ ಅವರಿಗೆ ಏನ್ ಹೇಳ್ತಾರೆ, ಆಕಾಶ ತೋರಿಸ್ತಾರೆ ಅಂತ ಹೇಳ್ತಾರಲ್ಲ, ಹಂಗೆ ಏನೇನೆಲ್ಲ ಹೇಳಬೇಕು ಎಲ್ಲವನ್ನ ಹೇಳಿ ಇದೀಗ ಪ್ಲಾನ್ ಅನ್ನ ಮಾಡಿ ಪಟ್ಟನ್ನು ಹಿಡಿದು ಬಂದವರಂತೆ ಸಿದ್ದರಾಮಯ್ಯನವರು. ಹೈಕಮಾಂಡ್ ಒಟ್ಟಿಗೂ ಈಗಾಗಲೇ ಮಾತುಕತೆಯಾಗಿದೆ. ಈಶ್ವರ್ ಖಂಡ್ರೆ ಅವ್ರಿಗೆ ಈಶ್ವರ್ ಖಂಡ್ರೆಗೆ ಪಟ್ಟ ಕಟ್ಟುವುದು 100ಕ್ಕೆ 100 ಖಚಿತ ಅನ್ನುವಂತಹ ನಿಟ್ಟಿನಲ್ಲಿ.